ನಿಂದ್ರ ನಿಂದ್ರ.
ಇನ್ನೂ ಒಂದು ಮಾತು ಹೇಳ್ತೀನಿ. ಇಲ್ಲಿ DC program ಇದಾನ, KSRTC DC ತಮ್ಗೆ ಗೊತ್ತಿರಲಿ. ಆಮೇಲೆ ಮೇಯರ್.
ಅದಕ್ಕೆ ಹೇಳಕತ್ತಿದ್ದೆ ನಾನು. ಪೂಜ್ಯರಿಗೆ ನಮಸ್ಕಾರ, ದೇವರಿಗೆ ನಮಸ್ಕಾರ. ಬಂದಂತ ತಮ್ಮೆಲ್ಲರಿಗೂ, ಹಿರಿಯರಿಗೂ, ಅಧ್ಯಕ್ಷರುಗಳು ಭಾಳ ಜನ, ಎಲ್ಲ ಅಧ್ಯಕ್ಷರುಗಳು. ವಿಷಯ ಒಂದನೇದು ಸಂಗೊಳ್ಳಿ ರಾಯಣ್ಣ. ಅದೇನು ಬಂದಿರಲಿ, ಕಳ್ಳಿ ಮನೆಯವರು ಇದ್ದಾರೆ, ಅದ ನಿಮಗೆ ಗೊತ್ತಿದೆ. ಯಾಕಂದ್ರೆ ಕೆಲವರು ಭಾಷೆ ಮಾಡಿ ಹೋಗಿಬಿಡ್ತಾರೆ. ಕಳ್ಳಿ ಮನೆಯವರು ಇದ್ದಾರೆ, ಗುರುಗಳಿದ್ದಾರೆ, ಮಾಲ್ಗಾವ್ ಸಾಹೇಬ್ರು ಇದ್ದಾರೆ, ಸಂಗಮೇಶ್ ಓಲೇಕರ್. ಏನ್ ಮಾಡೋಣಪ್ಪ, ನಿರ್ಣಯ ತಗೊಂಡು ಹೋಗೋಣ. ಈಗ ನಮ್ಮ ಮಾಲ್ಗಾವ್ ಸಾಹೇಬ್ರು ಗಟ್ಟಿ ಮಾತು ಮಾತಾಡಿದ್ರು, ಅಗದಿ ಗಟ್ಟಿ ಮಾತು. ಹೋಗುದಾ ಹೋಗುದು. ಆ ತಾಲೂಕ್ ಪಂಚಾಯತ್ ಅವು ಇವ್ ತೆಗೆದ್ರಿಲ್ಲ, ಅವು ತೆಗಿಬೇಡ ದಯವಿಟ್ಟು. ಅದ್ಯಾಕೆ ವಿಷಯ ಭೂಮಿ ಅದ, ಅವ್ರು ಅದನ್ನು ತಿಳಿಸಿ. ಈ ಸಾಹೇಬ್ರ ಸಿದ್ದರಾಮಯ್ಯ ಸಾಹೇಬ್ ಹೋಗೋದ್ರೊಳಗ ದುಡ್ಡು ತೊಗೊಂಬಂದು ಅದು ಪ್ರಾರಂಭ ಮಾಡಿ. ಏನು ಹೋಗುದು ಪೂಜ್ಯ ಹೇಳಿದ್ರು, ತುರ್ತಿನ ಅವಕಾಶ ಅದಲ್ಲ. ಒಂದು ಕಮಿಟಿ ಮಾಡ್ರಿ, ನೀವೆಲ್ಲರೂ ತಿಳಿಸಿ, ದಿವಾನ ಹಾಕೊಂಡು ಹೋಗ್ಬಾರ್ರಿ. ಯಾರು ಬರ್ತಾರೆ ಬರ್ತಾರೆ, ಏ, ಇಲ್ಲ ಹೋಗು.
ಏ ಅಲ್ಗೂರ.
ಸ್ವಲ್ಪ ಹಿಂದಕ್ಕೆ ಬರಲ್ಲ ನೀವು.
ಇಬ್ಬರಿಗೆ ಅವ್ರ ಇಬ್ಬರಿಗೆ ಪ್ರೆಸ್ ರಿಪೋರ್ಟರ್ ಬಂದಾರ.
ಇದು ಸಾಕು ರಾಮ ತಗೊಂಡು.
ಓಂ ಶ್ರೀ ಗುರು ಸೋಮಲಿಂಗಾಯ ನಮಃ. ವಿಜಯಪುರ ಜಿಲ್ಲೆಯಲ್ಲಿ ನಾಳೆ 9ನೇ ತಾರೀಕು ರಾಣಿ ಚೆನ್ನಮ್ಮನ ಮೂರ್ತಿ ಉದ್ಘಾಟನಾ ಮಾಡುವ ವಿಚಾರ ಕುರಿತು ಇವತ್ತ ಸಭೆ ಕರೆಯಲಾಗಿದೆ. ಹಾಲ್ಮತದ ಎಲ್ಲ ಸಮುದಾಯದವರು, ಮಠಾಧೀಶರು ಎಲ್ಲರೂ ಇಷ್ಟು ದಿನ ನಾವು ಕಾಯ್ದು ನೋಡದೆವು, ನಮಗೇನಾದರೂ ಕೇಳ್ತಾರೇನು, ತಾಯಿ ಮಗನ ಸಂಬಂಧ ನಾವು ಇಲ್ಲಿ ಅಗಲಿಸ್ಲಿಕ್ಕತ್ತಿದೆವು, ರಾಯಣ್ಣನ ಮೂರ್ತಿನೂ ನಾವು ಇಲ್ಲಿ ಮಾಡಬೇಕು, ಮಾಡ್ತೇವು ಅನ್ನುವಂಥ ವಿಚಾರಗಳು ನಮ್ಮ ಸಮುದಾಯಕ್ಕೆ ಹಿರಿಯರಿಗೂ ಕೇಳಲಿಲ್ಲ, ಮಠಾಧೀಶರಿಗೂ ಕೇಳಲಿಲ್ಲ, ಯಾರಿಗೂ ಕೇಳಲಿಲ್ಲ. ಫಕ್ತ ಚೆನ್ನಮ್ಮನ ಮೂರ್ತಿ ಒಂದೇ ಇಲ್ಲಿ ಅನಾವರಣ ಮಾಡಿದಾರ. ನಾಳೆ ಸಿದ್ದರಾಮಯ್ಯ ಸಾಹೇಬ್ರ ಕೈಲಿಂದ ಅದು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದು ನಮಗೆ ನೋವಿನ ಸಂಗತಿ. ಅದಕ್ಕಾಗಿ ನಾವು ವಿಜಯಪುರ ಜಿಲ್ಲೆಯ ಎಲ್ಲರಲ್ಲಿ ರಾಜಕೀಯ ಮುಖಂಡರಲ್ಲಿ ವಿನಂತಿ ಏನು ಅಂತ ಕೇಳಿದ್ರೆ, ನಮ್ಮದು ಅಲ್ಲಿ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ನಮ್ಮದು ಅಂತ ನಾ ಹೆಮ್ಮೆದಿಂದ ಇವತ್ತು ಹೇಳಬೇಕಾಗ್ತದೆ, ಯಾಕದು ನಿಮ್ಮದು. ಸಂಗೊಳ್ಳಿ ರಾಯಣ್ಣ ದೇಶಕ್ಕಾಗಿ ಹೋರಾಟ ಮಾಡ್ಯಾನಪ್ಪ ಅಂತಂದ್ರೆ ಅವ ನಿಮ್ಮವನೇ. ಇವತ್ತ ನಿಮ್ಮವ ಅನ್ನುವಂಥದ್ದು ಬಟ್ ಮಾಡಿ ತೋರಿಸ್ಲಾತ್ತೀರಿ ನೀವು ನಮಗೆ. ಇದು ಕುರುಬರದು, ಇದು ಕುರುಬರದು ಅನ್ನುವಂಗೆ ಬಟ್ ಮಾಡಿ ತೋರಿಸ್ಲಾತ್ತೀರಿ. ಇದಕ್ಕಾಗಿ ಯಾರಾದರೂ ಹೋರಾಟ ಮಾಡ್ತಾರೇನು? ದೇಶಕ್ಕಾಗಿ ದುಡಿದಿರ್ತಕ್ಕಂಥ ವ್ಯಕ್ತಿ ಅದು ಯಾರಾದರೂ ಹೋರಾಟ ಮಾಡಿ ಇಲ್ಲ ಅಲ್ಲಿ ಚೆನ್ನಮ್ಮನ ಬದಿಗೆ ರಾಯಣ್ಣನ ಮೂರ್ತಿನೂ ಪ್ರತಿಷ್ಠಾಪನೆ ಮಾಡ್ರಿ ಅಂತ ಯಾರಾದರೂ ಹೇಳ್ತಾರಂತೆ ಕಾಯ್ದು ನೋಡಿದೆವು. ನೀವು ಯಾರೂ ಹೇಳಲಿಲ್ಲ. ಯಾರೂ ಹೇಳಿಲ್ಲ ಅಂತಂದ್ರೆ ಅದು ನಮಗೆ ನಮ್ಮ ಪಾಲಿಗೆ ಬಿಟ್ಟಿರಿ ಅದು. ಅದಕ್ಕೆ ದಯವಿಟ್ಟು ಹೇಳ್ತೀನೋ, ಉಸ್ತುವಾರಿ ಸಚಿವರಿಗೂ ಕೂಡ ಮನವಿ ಕೊಡ್ತಾ, ಈ ಶಾಸಕರಿಗೂ ಕೂಡ, ಬಸವನಗೌಡರಿಗೂ ಕೂಡ ಮನವಿ ಕೊಡ್ತಾ ಇದೆ. ಎಲ್ಲ ಶಾಸಕರಿಗೂ ಮನವಿ, ನಮ್ಮ ಸಮಾಜದ ಮುಖಂಡರು ಎಲ್ಲರೂ ಕೂಡಿ ಮನವಿ ಕೊಡ್ತೇವೆ. ದಯವಿಟ್ಟು ಅದನ್ನು ಸ್ವೀಕರಿಸ್ರಿ. ಒಂದೇ ಒಂದು ಮಾತು ನಿಮಗೆ ಹೇಳಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾವು ನಮ್ಮ ಮಾತು ನೀವು ಕೇಳ್ತೀರಿ, ನಿಮ್ಮ ಮಾತು ನಾವು ಕೇಳ್ತೇವೆ ಅನ್ನುವಂಥ ವಿಚಾರಗಳು ಇಟ್ಕೊಂಡು 9ನೇ ತಾರೀಕು CMನ ಕೈಲಿಂದ ಭೂಮಿ ಪೂಜೆ ಮಾಡ್ರಿ ಅಂಥೇಳಿ ನಿಮ್ಮಲ್ಲಿ ವಿನಂತಿ ಇದೆ ಅಂತ ಕೇಳ್ಕೊತಾ ಇದ್ದೀನಿ ನಾನು.
ಹಿಂದೆ ಸರ್, ನಿಂದ್ರಿ ಸರ.
ಕ್ರಾಂತಿವೀರ ಸಂಗೊಳ್ಳಿ ರಾಯನಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯನಿಗೆ.
100 ಸಲ ನೀವು ಬರ್ರಿ, ಮನಸ್ಸು ಮಾಡಕ್ ಇರಲಿಲ್ಲ. ಆ ಯುವಕರಿಗೆ ಒಂದು ಹೇಳ್ತೀನಿ, ಹಾಲು ಮತದ ಹುಲಿಗಳಿಗೆ ಒಂದು ಮಾತು ಹೇಳ್ತೀನಿ ನಾನು. ನೀವು ಇಲ್ಲಿ ಮ್ಯಾಗ ಎಚ್ಚೆತ್ಕೊಳ್ಬೇಕು. ಹೆಂಗಂದ್ರೆ ಇಲ್ಲಿ ಬೇಕಾದವನು ಇಲ್ಲ, ರಾಜಕೀಯ ಒಳಗೆ ಯಾವ ಬೇಕಾದವ ಇಲ್ಲ. ಏ ನಮಗೆ ದೊಡ್ಡದಲ್ಲ, ಇವತ್ತು ಸ್ಟೇಷನ್ನು ಜೈಲು ಏನು ದೊಡ್ಡ ವಿಷಯ ಅಲ್ಲ. ನಾವೆಲ್ಲ ಹಿಂದೆ ಮುಖ್ಯಮಂತ್ರಿ.